ಹಂಪಿಯ ವಿಜಯನಗರದ ಸಾಮ್ರಾಜ್ಯದ ಹಂಪಿಯ ಪರ್ವತಗಳು ಬೆಳ್ಳಿ ಹೊದಿಕೆ ತೊಟ್ಟಂತಿದ್ದವು. ತುಂಗಭದ್ರಾ ನದಿಯ ತೀರದಲ್ಲಿ ಗಾಳಿ ನಿನ್ನೆಯ ಸ್ಮೃತಿಗಳನ್ನು ಹೊತ್ತಂತೆ ಬೀಸುತ್ತಿತ್ತು. ನಗರದ ಮಧ್ಯದಲ್ಲಿ ಅರಮನೆಗಳಿಂದ ಘಂಟೆ ವಾದ್ಯಗಳ ನಾದ. ಇದು ಒಂದು ಸಾಮ್ರಾಜ್ಯದ ಹೃದಯದ ಅದು ವಿಜಯನಗರ. ಕೃಷ್ಣದೇವರಾಯರ ಸಾಮ್ರಾಜ್ಯವು ವೈಭವದ ಉನ್ನತಿಯನ್ನು ಮುಟ್ಟಿತ್ತು. ಕಲೆ, ಕಾವ್ಯ, ಶೌರ್ಯ ಎಲ್ಲವೂ ಒಂದೇ ಬಣ್ಣದಲ್ಲಿ ಬೆರೆತು ಹೂಮಳೆಯಾಗಿ ಸುರಿಯುತ್ತಿತ್ತು. ಆ ಕಾಲದಲ್ಲಿ ಹಂಪಿಯ ಬಡ ಭಾಗದಲ್ಲಿ ವಾಸಿಸುತ್ತಿದ್ದ ಶಿಲ್ಪಿ ಅನಂತಯ್ಯ. ಅವನ ಕೈಗಳಲ್ಲಿ ಕಲ್ಲು ಜೀವ ಪಡೆದಂತಿತ್ತು. ಅವನು ಕಲ್ಲಿನಲ್ಲಿ ದೇವರನ್ನು ನೋಡುವವನಾಗಿದ್ದ. ಒಂದು ದಿನ ಅರಮನೆಯಿಂದ ಸಂದೇಶವೊಂದು ಅವನ ಹತ್ತಿರ ಬಂತು. ಹೊಸ ದೇವಾಲಯದ ಶಿಲ್ಪ ಯೋಜನೆಗೆ ನಿನ್ನ ಕೌಶಲ್ಯ ಬೇಕಾಗಿದೆ. ಅನಂತಯ್ಯನ ಕಣ್ಣಿನಲ್ಲಿ ಹೊಳೆಯಿತು. ಇದು ಅವನ ಜೀವನದ ಸವಿನೆನಪು ಆಗುವ ಕ್ಷಣ. ಅದೇ ದಿನವೇ ಅವನು ರಾಜಮಂಟಪಕ್ಕೆ ಹಾಜರಾಗಿದ. ಅಲ್ಲಿ ಕೃಷ್ಣದೇವರಾಯ ಸ್ವತಃ ಕುಳಿತಿದ್ದರು. ಅವರ ಕಣ್ಣುಗಳಲ್ಲಿ ಬುದ್ಧಿ, ಮುಖದಲ್ಲಿ ಮೃದು ನಗು. ಅನಂತಯ್ಯ, ನಿನ್ನ ಶಿಲ್ಪಗಳು ದೇವರ ಕಣ್ಣೀರು ತರಿಸುತ್ತವೆ ಎಂಬುದು ಕೇಳಿದ್ದೇನೆ. ನಾವು ನಿರ್ಮಿಸಲಿರುವ ಈ ದೇವಾಲಯವು ನಮ್ಮ ಧರ್ಮ, ಸಂಸ್ಕೃತಿ ಮತ್ತು ಶೌರ್ಯವನ್ನು ಅನಂತಕಾಲಕ್ಕೂ ಪ್ರತಿಬಿಂಬಿಸಬೇಕು. ನಿನ್ನ ಕೈಗಳಲ್ಲಿ ಅದಕ್ಕೆ ಜೀವ ನೀಡಿ. ದಿನಗಳು ಕಳೆಯುತ್ತಾ ಹೋಯಿತು. ದೇವಾಲಯದ ಪೀಠ ನಿರ್ಮಾಣವಾಯಿತು. ಅನಂತಯ್ಯ ಪ್ರತಿಯೊಂದು ಕಲ್ಲನ್ನು ಕವಿತೆಯಂತೆ ಅಚ್ಚುತ್ತಿದ್ದ. ಕಲ್ಲಿನೊಳಗೆ ಕಥೆ ಹೇಳುವ ಪ್ರಯತ್ನ ಅವನದು. ಆದರೆ ಅರಮನೆಯೊಳಗೆ ರಾಜಕೀಯ ಷಡ್ಯಂತ್ರಗಳ ಸದ್ದು ಮೂಡಿತ್ತು. ಅನಂತಯ್ಯನ ಕೆಲಸ ಮುಗಿಯುತ್ತಿದ್ದಂತೆಯೇ ಅವನ ಶಿಲ್ಪದಲ್ಲಿನ ದೇವರ ಮುಖ ನೋಡಿ ಕೆಲವರು ಹೆದರಿದರು. ಇದು ದೇವರ ಮುಖವಲ್ಲ, ಅವನು ರಾಜನ ಮುಖವನ್ನು ಕಲ್ಲಿನಲ್ಲಿ ಅಚ್ಚಿದ್ದಾನೆ ಎಂದು ಆರೋಪಿಸಿದರು. ಕೃಷ್ಣದೇವರಾಯ ಕೇಳಿದನು, ನೀನು ನಿಜವಾಗಿಯೂ ದೇವರನ್ನು ಅಚ್ಚಿಸಿದ್ದೀಯಾ ಅಥವಾ ನನ್ನ ಮುಖವನ್ನೇ? ಅನಂತಯ್ಯ ನೆಲಕ್ಕೆ ತಲೆ ತಗ್ಗಿಸಿ ಹೇಳಿದ, ಮಹಾರಾಜ, ನನ್ನ ಕಣ್ಣುಗಳಲ್ಲಿ ದೇವರು ಮತ್ತು ರಾಜರು ಬೇರೆ ಬೇರೆ ಅಲ್ಲ. ಆ ದಿನದಿಂದ ಅನಂತಯ್ಯ ವಿಜಯನಗರದ ರಾಜಶಿಲ್ಪಿ ಎಂದು ಘೋಷಿಸಲ್ಪಟ್ಟ.